ನಮಸ್ಕಾರ ವೀಕ್ಷಕರಿಗೆ, ನಾನು ವಾದಿರಾಜ್ ಸಾಗರ್. ದುನಿಯಾ ಸೂರಿ, ಹೌದು, ಸುಕ್ಕ ಸೂರಿ ದುನಿಯಾ ಸೂರಿ ಒಂದು ನಿರ್ದೇಶನದ Puneeth Rajkumar, power star Puneeth Rajkumar, doctor Puneeth Rajkumar, Karnataka Ratna Puneeth Rajkumar ಅವರ ನಟನೆಯ ಜಾಕಿ 14 ವರ್ಷದ ನಂತರ ಮತ್ತೊಮ್ಮೆ ಬಿಗ್ ಸ್ಕ್ರೀನ್ ಅಲ್ಲಿ ಬಂದಿದೆ. ಹೌದು, ಮಾರ್ಚ್ 17 puneeth rajkumar birthday. ಅದ್ರ ಪ್ರಯುಕ್ತ ಮತ್ತೊಮ್ಮೆ ರೀ ರಿಲೀಸ್ ಮಾಡಿದ್ದಾರೆ. ಸಾರಿ Re-Release ಅಲ್ಲ ಸ್ವಾಮಿ, ರಿಲೀಸ್ ಮಾಡಿದ್ದಾರೆ. ಅರೆ ಹಿಂಗೆ ಯಾಕಂತೀನಿ ಅಂತನಾ ರೀ, ಒಬ್ಬ ದೊಡ್ಡ ಹೀರೋಗೆ ರಿಲೀಸಿಗೆ ಸಿಗ್ಬೇಕಾದಂತ ಎಲ್ಲ ಓಪನಿಂಗು ನಮ್ಮ power star Puneeth Rajkumar 14 ವರ್ಷದ ಹಿಂದಿನ ಚಿತ್ರಕ್ಕೆ ಸಿಗ್ತಾ ಇದೆ. ಓ, ನಮ್ದೇ ಕ್ರೇಜು ಅನ್ನೋಂಗೆ ಇದ್ರೆ ಅವರಿಗೆ ಈ ಚಿತ್ರದ ಒಮ್ಮೆ ಕ್ರೇಜ್ ಅನ್ನ ತಗೊಂಡೋಗಿ ಸೋಷಿಯಲ್ ಮೀಡಿಯಾದಲ್ಲಿ ತೋರಿಸಿ. ಹೌದು, ಯಾಕೆ ಗೊತ್ತಾ? ಹುಬ್ಳಿ ತಗೊಳ್ಳಿ, ಧಾರವಾಡ ತಗೊಳ್ಳಿ, ಮಂಗಳೂರು ತಗೊಳ್ಳಿ, ಮೈಸೂರು ತಗೊಳ್ಳಿ, ಶಿವಮೊಗ್ಗ ತಗೊಳ್ಳಿ, ಹೊಸಪೇಟೆ ತಗೊಳ್ಳಿ, ಬೆಂಗಳೂರು ತಗೊಳ್ಳಿ, ಬಳ್ಳಾರಿ ತಗೊಳ್ಳಿ, ಸ್ವಾಮಿ ಈ ಓಪನಿಂಗ್ ಸಿಗ್ಬೇಕು ಅಂದ್ರೆ ಎಷ್ಟೋ ವರ್ಷ ತಪಸ್ಕೊಂಡ್ರೆ ಇದು. ಈ ಓಪನಿಂಗ ಹಬ್ಬ ಜಾತ್ರೆ ರೀ, ಜನ ಅಲ್ಲ ಜಾತ್ರೆ. ಯಾರೋ ಥಿಯೇಟ್ರ್ ಮಾಲೀಕರು ಹೇಳ್ತಿದ್ರು ಜನಗಳೇ ಬರ್ತಾ ಇಲ್ಲ ಅಂತೇಳಿ. ಜನಗಳು ಬರ್ತಿಲ್ಲ ಅಂತ ಹೇಳ್ಬಿಡಿ ಸರ್, ಅಪ್ಪು ಸರ್ ನಮ್ಮ ಜೊತೆ ಇಲ್ಲ ಅಂತ ಹೇಳ್ಬೇಕು ನೀವು. ಯಾಕಂದ್ರೆ ಈ ಓಪನಿಂಗು ಅಪ್ಪು ಸರ್ ಅವಾಗಲೇ ಕೊಟ್ಟಿದ್ದಾರೆ, ಅವ್ರು ಇರೋ ತನಕನೂ ಕೊಟ್ಟಿದ್ದಾರೆ. ಹಾಗಾಗಿ ಓಪನಿಂಗ್ ಇಲ್ಲ ಅಂತ ಹೇಳ್ಬಿಡಿ, ಅಪ್ಪು ಬಾಸ್ ಇಲ್ಲ ಅಂತೇಳಿ. ಹಾಗೇನೆ ದಯವಿಟ್ಟು ಕುಟುಂಬ ಸಮೇತ ಹೋಗಿ ನೋಡಿ, ಯಾಕಂದ್ರೆ ಮತ್ತೊಮ್ಮೆ ಅಪ್ಪು ಅವರ ಚಿತ್ರನ ದೊಡ್ಡ ಸ್ಕ್ರೀನಲ್ಲಿ ನೋಡ್ಬೇಕು ಅಂದ್ರೆ ಇನ್ನೊಂದು ವರ್ಷ ಕಾಯ್ಬೇಕು. ಹಾಗಾಗಿ ಕುಟುಂಬ ಸಮೇತ ಹೋಗಿ ಚಿತ್ರವನ್ನು ನೋಡಿ. ಖಂಡಿತವಾಗಿ ನಿಮ್ಗೆ ವಾಯ್ಸ್ ಅಂತೂ ಕೇಳಲ್ಲ, ಆಡಿಯೋ ಅಂತೂ ಬ್ಲ್ಯಾಕು. ಯಾಕಂದ್ರೆ ಅಲ್ಲಿರೋ ಅಭಿಮಾನಿಗಳಂತೂ ಯಾವ ವಾಯ್ಸನ್ನು ನಿಮಗೆ ಕೇಳೋದಕ್ಕೆ ಬಿಡಲ್ಲ. ದಯವಿಟ್ಟು ಕುಟುಂಬ ಸಮೇತ ಹೋಗಿ ಈ ಚಿತ್ರವನ್ನು ನೋಡಿ. ಇನ್ನೊಂದು ವರ್ಷ ಕಾಯಬೇಕಾಗತ್ತೆ ನೆಕ್ಸ್ಟ್ ಚಿತ್ರಕ್ಕೋಸ್ಕರ. ಹಾಗೆ puneeth rajkumar ಅವರ 17th birthday, wish happy birthday sir, miss you sir. ನಾವಂತೂ ಭಾಳ ಮಿಸ್ ಮಾಡ್ಕೊಂತೀವಿ, ಒಬ್ಬ ಕುಟುಂಬದ ಸದಸ್ಯನ ಕಳ್ಕೊಂಡಿದೀವಿ ಅಂದ್ಕೊಂತೀವಿ. Wish happy birthday sir, miss you. ಮತ್ತೊಮ್ಮೆ ಸಿಗ್ತೀನಿ, ಅಲ್ಲಿಯವರೆಗೆ ನಮಸ್ಕಾರ.